ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ SSLC ನಂತರ ಮುಂದೇನು, ಯಾವ ಒಂದು ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋ ಬಗ್ಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ, ಅಂದರೆ SSLC ವಿದ್ಯಾರ್ಥಿಗಳಲ್ಲಿ ಹಾಗೂ ಅವರ ಪೋಷಕರಲ್ಲಿ ಕನ್ಫ್ಯೂಷನ್ ಇರುತ್ತೆ, ಯಾವ ಒಂದು ಕೋರ್ಸಿಗೆ ನಾವು ಅಡ್ಮಿಷನ್ ಮಾಡಬೇಕು ಅನ್ನೋ ಬಗ್ಗೆ. ಅದಕ್ಕೆ ತಕ್ಕಂತೆ ಸಂಕ್ಷಿಪ್ತವಾದ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಕೋರ್ಸ್ಗಳ ಬಗ್ಗೆ ಮಾಹಿತಿ, ನಿಮ್ಮ ಗುರಿಗಳ ತಕ್ಕಂತೆ ಯಾವ ಒಂದು ಕೋರ್ಸ್ ನೀವು ಮಾಡಬೇಕಾಗತ್ತೆ ಎಲ್ಲವನ್ನು ಈ ಒಂದು ವಿವರಣೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ subscribe ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಒಂದನೇದಾಗಿ SSLC ನಿಮ್ಮ ಅಂಕಗಳ ಆಧಾರದ ಮೇಲೆ ಅಡ್ಮಿಷನ್ ಮಾಡಬಾರ್ದು, ನಿಮ್ಮ ಆಸಕ್ತಿ ಮೇಲೆ ನೀವು ಅಡ್ಮಿಷನ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ನಿಮ್ಮ ಒಂದು ಆಸಕ್ತಿಯ ಮೇಲೆ ನೀವು ಅಡ್ಮಿಷನ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಅಂಕಗಳು ನಿಮ್ಮ ಕೋರ್ಸ್ಗಳ ಆಯ್ಕೆಗೆ ಅನ್ವಯಿಸೋದಿಲ್ಲ. ಓಕೆ, ಫಾರ್ ಎಕ್ಸಾಂಪಲ್ SSLC ವಿದ್ಯಾರ್ಥಿ ಈ ಒಂದು 10th 60 ಕೆಳಗಡೆ ತೆಗೆದುಕೊಂಡು ಸೈನ್ಸ್ ವಿಭಾಗ ಕೂಡ ತೆಗೆದುಕೊಳ್ಬೋದು, ಕಾಮರ್ಸ್ ತೆಗೆದುಕೊಳ್ಬೋದು, ಆರ್ಟ್ಸ್ ಕೂಡ ತೆಗೆದುಕೊಳ್ಬೋದು. ಮುಂದೆ ಅತ್ಯುತ್ತಮವಾಗಿ ಸ್ಟಡಿ ಮಾಡಿ ಕೂಡ ಅವರು ಬಹಳಷ್ಟು ಒಂದು ಉತ್ತಮವಂತ ಸಾಧನೆ ಮಾಡಿದ್ದು ಕೂಡ ಇದೆ. ಅದೇ ಕಾರಣಕ್ಕಾಗಿ ನಾನು ತಿಳಿಸ್ತಾ ಇರೋದು, ಅಂಕಗಳ ಆಧಾರದ ಮೇಲೆ ನೀವು ಅಡ್ಮಿಷನ್ ಮಾಡಬೇಡಿ. ಒಟ್ಟಿನಲ್ಲಿ ನಿಮಗೆ ಆಸಕ್ತಿ ಯಾವುದಿದೆ, ಯಾವ ಒಂದು ಕೋರ್ಸ್ ನಾವು ಮಾಡಬೇಕು, ಯಾವ ಒಂದು ನನ್ನ ಗುರಿ ಏನಿದೆ ಅನ್ನೋ ಬಗ್ಗೆ ವಿದ್ಯಾರ್ಥಿಗಳು ನಿಮ್ಮಲ್ಲಿರುತ್ತೆ. ಆ ಒಂದು ಗುರಿಗೆ ತಕ್ಕಂತೆ ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕಾಗುತ್ತೆ. ಹಾಗಾದರೆ ಯಾವೆಲ್ಲ ಕೋರ್ಸ್ ಆಯ್ಕೆ ಮಾಡ್ಕೋಬೇಕು ನೋಡಿ. ಒಂದನೇದಾಗಿ SSLC ನಂತರ ನಾಲ್ಕು ಮುಖ್ಯವಾದಂಥ ಭಾಳಷ್ಟು ಕೋರ್ಸ್ಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳು ಅಡ್ಮಿಷನ್ ತೆಗೆದುಕೊಳ್ಳುವಂಥ ಕೋರ್ಸ್ಗಳ ಬಗ್ಗೆ ನಾನು ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದೇನೆ. ಒಂದನೇದಾಗಿ ಒಂದು SSLC ನಂತರ PUC ಆಯ್ಕೆ ಮಾಡ್ಕೋತಾರೆ, ಅಥವಾ ಡಿಪ್ಲೊಮಾ ಆಯ್ಕೆ ಮಾಡ್ಕೋತಾರೆ, ಅಥವಾ ITI ಆಯ್ಕೆ ಮಾಡ್ಕೋತಾರೆ, ಅಥವಾ ಪ್ಯಾರಾಮೆಡಿಕಲ್ ಈ ಒಂದು ಕೋರ್ಸನ್ನು ಆಯ್ಕೆ ಮಾಡ್ಕೋತಾರೆ. ಈ ಒಂದು PUCಯಲ್ಲಿ ಮತ್ತೆ ಮೂರು ವಿಭಾಗ ಇರುತ್ತೆ. ಒಂದು ಆರ್ಟ್ಸ್ ಇರುತ್ತೆ, ಇನ್ನೊಂದು ಸೈನ್ಸ್ ಇರುತ್ತೆ, ಮತ್ತು ಕಾಮರ್ಸ್ ಇರುತ್ತೆ. ಡಿಪ್ಲೊಮಾದಲ್ಲಿ ಕೂಡ 6 ವಿಭಾಗಗಳಿರುತ್ತೆ. ಇದಕ್ಕಿಂತ ಹೆಚ್ಚಿಗೆ ಕೂಡ ಕೆಲವೊಂದು ಕಾಲೇಜುಗಳಲ್ಲಿ ಇರುತ್ತೆ. ಅಲ್ಲಿ ನೀವು ಆ ಕಾಲೇಜಿಗೆ ಹೋಗಿ ಎನ್ಕ್ವೈರಿ ಮಾಡ್ಕೋಬೇಕಾಗತ್ತೆ. ಒಂದು ಮೆಕ್ಯಾನಿಕಲ್ ಅಂತ ಇರುತ್ತೆ, ಇನ್ನೊಂದು ಕಂಪ್ಯೂಟರ್ ಸೈನ್ಸ್ ಇರುತ್ತೆ, ಇನ್ನೊಂದು ಸಿವಿಲ್ ಹಾಗೂ ಎಲೆಕ್ಟ್ರಿಕಲ್ ಇರುತ್ತೆ, ಎಲೆಕ್ಟ್ರಾನಿಕ್ಸ್ ಇರುತ್ತೆ ಹಾಗೂ ಆಟೋಮೊಬೈಲ್ ಕೂಡ ಇರುತ್ತೆ. ಡಿಪ್ಲೊಮಾದಲ್ಲಿ ಈ ಒಂದು 6 ಕೋರ್ಸ್ಗಳು ಕೂಡ ಒಳಗೊಂಡಿರುತ್ತೆ. ಇದಕ್ಕೆ ಹೆಚ್ಚಿಗೆ ಕೋರ್ಸ್ಗಳು ಕೂಡ ಇರುತ್ತೆ. ಅಲ್ಲಿ ನೀವು ಕಾಲೇಜಿಗೆ ಹೋಗಿ ಮೀಟಾಗಿ ತಿಳ್ಕೊಬೇಕಾಗತ್ತೆ. ಆಮೇಲೆ ITI ಮಾಡೋರಿಗೆ ನೋಡಿ, ITIದಲ್ಲಿ ಫಿಟ್ಟರ್ ಇರುತ್ತೆ, ಅದರಲ್ಲಿ ಕಂಪ್ಯೂಟರ್ ಕೂಡ ಇರುತ್ತೆ, ಪ್ಲಂಬರ್ ಇರುತ್ತೆ, ವೆಲ್ಡರ್ ಇರುತ್ತೆ, ಎಲೆಕ್ಟ್ರಿಷಿಯನ್ ಇರುತ್ತೆ ಹಾಗೂ ಮೆಕ್ಯಾನಿಕಲ್ ITI ಕೂಡ ಇರುತ್ತೆ. ಈ ಒಂದು ITI ಮಾಡಿದವರಿಗೆ ಒಂದು ಉತ್ತಮವಂತ ಕಂಪ್ನಿಗಳಲ್ಲಿ, ಅಂದರೆ ಬೆಂಗಳೂರು ಅಂತಹ ದೊಡ್ಡ ನಗರಗಳಲ್ಲಿ ಕಂಪ್ನಿಗಳಲ್ಲಿ ಕೆಲಸಕ್ಕೆ ಅವರಿಗೆ ಒಂದು ಕ್ಯಾಂಪಸ್ ಮುಖಾಂತರ ಅಥವಾ ಅವರ ಒಂದು ಕಾರ್ಯದ ಮುಖಾಂತರದಲ್ಲಿ ಆಯ್ಕೆ ಮಾಡ್ಕೊಳ್ಳಾಗತ್ತೆ. ಓಕೆ, ಡಿಪ್ಲೊಮಾ ವಿದ್ಯಾರ್ಥಿಗಳು ಕೂಡ ಹಾಗೇನೆ. ಆಮೇಲೆ ಪ್ಯಾರಾಮೆಡಿಕಲ್ ನೋಡಿ, DHI ಇದು ಹೆಚ್ಚಿಗೆ ಒಂದು ದವಾಖಾನೆಯಲ್ಲಿ, ಅಂದರೆ ಯಾವುದೇ ಒಂದು ಉತ್ತಮವಂತ ಆಸ್ಪತ್ರೆಯಲ್ಲಿ ವೈದ್ಯರ ಕೆಳಗಡೆ ಮಾಡುವಂತಹ ವರ್ಕ್ ಆಗಿದೆ. ಒಂದು DHI diploma health inspector ಅಂತ, DOT diploma operation theatre ಅಂತ, DMLT diploma medical laboratory technology ಅಂತ, DOT and AS ಅಂತ ಇದೆ. ಆಮೇಲೆ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಅಂತ ಇದೆ. ಇದು ಪ್ಯಾರಾಮೆಡಿಕಲಲ್ಲಿ ಕೂಡ ಇಷ್ಟು ಕೋರ್ಸ್ಗಳಿರುತ್ತೆ. ಇದಕ್ಕಿಂತ ಹೆಚ್ಚಿಗೆ ಕೋರ್ಸ್ಗಳು ಇರ್ಬೋದು. ಆ ಒಂದು ಯಾವ ಒಂದು ಕೋರ್ಸಿಗೆ ಉತ್ತಮವಂತ ಒಂದು ಆಯ್ಕೆ ಇರುತ್ತೆ, ಒಂದು ಮುಂದಿನ ಒಂದು ಭವಿಷ್ಯದಲ್ಲಿ ಉತ್ತಮವಂತ ಒಂದು ಯೋಜನೆ ಆಗಿರುತ್ತೆ, ಅಥವಾ ಒಂದು ನಮಗೆ ಒಂದು ಉತ್ತಮವಂತ ಸೌಲಭ್ಯ ಸಿಗಬಹುದು ಅಂತ ಇದ್ದಲ್ಲಿ ನೀವು ಈ ಒಂದು ಒಂದು ಉತ್ತಮವಾದ ಒಂದು ಅಪಾರ್ಚುನಿಟಿ, ಅವಕಾಶ ಸಿಗ್ಬೋದು ಅಂತ ಇದ್ದಲ್ಲಿ ಈ ಒಂದು ಪ್ಯಾರಾಮೆಡಿಕಲ್ ಕೋರ್ಸಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳಿ. ಅಥವಾ ನಿಮಗೆ ಯಾವ ಒಂದು ಕೋರ್ಸ್ ಆಯ್ಕೆ ಮಾಡ್ಕೊಳ್ಳೋದಿದೆ, ಇದಕ್ಕಿಂತ ಹೆಚ್ಚಿಗೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಕೂಡ ಅಲ್ಲಿ ಇರುತ್ತೆ. ಅಲ್ಲಿ ನೀವು ಒಂದು ಪ್ಯಾರಾಮೆಡಿಕಲ್ ಕಾಲೇಜಿಗೆ ಭೇಟಿಯಾಗಿ ಅದರಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಇದು ಮುಖ್ಯವಾಗಿ ಒಂದು PUC, diploma, ITI, paramedical ಆಯಿತು. ಈಗ ಆರ್ಟ್ಸದಲ್ಲಿ ನೋಡಿ, ಆರ್ಟ್ಸ್ದಲ್ಲಿ ಮತ್ತೆ BA, BBA, BSW ಅಂತ ಮತ್ತೆ ಇಷ್ಟು ಕೋರ್ಸ್ಗಳು ಇರುತ್ತೆ. ಇದು ಈ ಮೂರೇ ಅಲ್ಲ, ಇನ್ನೂ ಹೆಚ್ಚಿಗೆ ಡಿಗ್ರಿ ಕೋರ್ಸ್ಗಳು ಕೂಡ ಇರುತ್ತೆ. ಇದು ಮುಖ್ಯವಾಗಿ BA, BBA, BSW. Okay. ಆಮೇಲೆ ಸೈನ್ಸ್ ವಿಭಾಗದವರಿಗೆ BSc ಇರುತ್ತೆ, BCA ಇರುತ್ತೆ. ಆಮೇಲೆ ಅವರು CET ಹಾಗೂ ನೀಟ್ ಮುಖಾಂತರ engineering, dental, BDS, AYUSH, veterinary, ಆಮೇಲೆ ಈ ರೀತಿ B pharma, D pharma ಕೋರ್ಸ್ಗಳಿಗೆ ಕೂಡ ಅವರು ಹೋಗ್ಬೋದು. ಸೈನ್ಸ್ ನಂತರ ಬಹಳಷ್ಟು ಅವಕಾಶಗಳು ಇರುತ್ತೆ, ಬಹಳಷ್ಟು ಒಂದು ಕೋರ್ಸ್ಗಳಿಗೆ ಕೂಡ ಅವಕಾಶ ಇರುತ್ತೆ. ಅದರಂತೆ ಕಾಮರ್ಸ್ ವಿಭಾಗದ ನೋಡಿ, ಕಾಮರ್ಸ್ದವರು BCom ಮಾಡಬೇಕಾಗತ್ತೆ. ಕಾಮರ್ಸ್ ಮಾಡಿ PUCಯಲ್ಲಿ ಕಾಮರ್ಸ್ ಮಾಡಿ, ಕಾಮರ್ಸ್ ಆದ ನಂತರ BCom ಮಾಡಿ, BCom ಆದ ನಂತರ MBA ಆಗಿರಲಿ ಅಥವಾ MCom ಅಥವಾ CA ಕೂಡ ಅವರು ಮಾಡ್ಬೋದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಈಗ ನಿಮ್ಮ ಗುರಿಗಳು ಕೂಡ ಇರುತ್ತೆ. ಕೆಲವೊಂದು ಗುರಿಗಳು ನಾನು ಇಲ್ಲಿ ಬರೆದುಕೊಂಡಿದ್ದೀನಿ. ಭಾಳಷ್ಟು ವಿದ್ಯಾರ್ಥಿಗಳ ಒಂದು ಕೇಳಿದಾಗ ನೀವೊಂದು ಗುರಿಗಳ ಬಗ್ಗೆ ಹೆಚ್ಚಿಗೆ ಆಸಕ್ತಿ ವಹಿಸ್ತಾರೆ. ಆ ಒಂದು ಗುರಿಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ಅಂದರೆ ಗುರಿಗಳ ಬಗ್ಗೆ ಅಂದರೆ ಏನು, ಯಾವ ಗುರಿಗೆ ಯಾವ ರೀತಿಯ ಒಂದು ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇದು ಬಹಳಷ್ಟು ಮುಖ್ಯವಾಗಿರುವಂಥ ಅಂಶ ಇದೆ. ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಇಲ್ಲಿ ನೋಡಿ, ನಿಮ್ಮ ಗುರಿಗಳು ತಕ್ಕಂತೆ ಯಾವ ಕೋರ್ಸ್ ಮಾಡಬೇಕು. ನಿಮ್ಮ ಗುರಿಗಳು ಫಾರ್ ಎಕ್ಸಾಂಪಲ್ ನೋಡಿ, ಒಂದು MBBS ಆಗಿರ್ಬೋದು, BMS ಆಗಿರ್ಬೋದು, ಅಥವಾ BDS doctor ಆಗಿರ್ಬೋದು. MBBS doctor ಆಗಿರ್ಬೋದು ಅಥವಾ BMS ಆಗಿರ್ಬೋದು ಅಥವಾ BDS doctor ಕೂಡ ಆಗಿರ್ಬೋದು. BDS ಅಂದರೆ ಡೆಂಟಲ್ ಡಾಕ್ಟರ್. ಓಕೆ. ಆಮೇಲೆ ಇಂಜಿನಿಯರಿಂಗ್ ಆಗಿರ್ಬೋದು, ಅಗ್ರಿ ಅಥವಾ ವೆಟರ್ನರಿ ಆಗಿರ್ಬೋದು, ಆಮೇಲೆ ಟೀಚರ್ ಆಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಅಥವಾ CRDR, ನಾವು ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಇರುತ್ತೆ, ಅವ್ರಿಗೆ ಆಗಿರ್ಬೋದು, ಅಥವಾ IAS officer ಆಗಲಿ ಅಥವಾ IPS officer ಆಗಲಿ, ಈ ರೀತಿಯ ಒಂದು ಉನ್ನತ ದರ್ಜೆಯ ಆಫೀಸರ್ ಆಗಬೇಕು ಅನ್ನೋ ಬಗ್ಗೆ ಕನಸಿರುತ್ತೆ. ಆಮೇಲೆ ಎನಿ ಸ್ಟೇಟ್ ಗೌರ್ಮೆಂಟ್ ಜಾಬ್, ಯಾವುದಾದ್ರು ಒಂದು ಸರ್ಕಾರಿ ಹುದ್ದೆ, ನಾವು ರಾಜ್ಯ ಸರ್ಕಾರಿ ಹುದ್ದೆ ಪಡೆದು ಸಾಕು ಅನ್ನೋ ಬಗ್ಗೆ ಕೆಲವೊಂದು ವಿದ್ಯಾರ್ಥಿಗಳ ಆಸಕ್ತಿ ಇರುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಎನಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಕೂಡ, ಯಾವುದೇ ಒಂದು ಕೇಂದ್ರ ಸರ್ಕಾರಿ ಹುದ್ದೆ ಪಡೆದರೆ ಸಾಕು ಅನ್ನೋ ಬಗ್ಗೆ ಕೂಡ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ಗುರಿಗಳು ಇರುತ್ತೆ. ಆ ಒಂದು ಗುರಿಗಳ ತಕ್ಕಂತೆ ಯಾವ ಕೋರ್ಸ್ ಆಯ್ಕೆ ಮಾಡ್ಕೋಬೇಕು, ಇಲ್ಲಿ ಫಾರ್ ಎಕ್ಸಾಂಪಲ್ ಎಲ್ಲವನ್ನು ತಿಳಿಸ್ತಾ ಇದ್ದೀನಿ. ಒಂದನೇದಾಗಿ MBBS, BMS ಅಥವಾ BDS doctor ವಿದ್ಯಾರ್ಥಿಗಳಿಗೆ, ಈ ಒಂದು ವಿದ್ಯಾರ್ಥಿಗಳಂದ್ರೇನು, ಈ ಒಂದು ಗುರಿ ಹೊಂದಿದ ವಿದ್ಯಾರ್ಥಿಗಳಿಗೆ SSLC ಇರ್ತೀರಾ, ನಿಮಗೆ MBBS doctor ಆಗೋಬೇಕು ಅನ್ನೋ ಕನಸಿರುತ್ತೆ, BMS ಅಥವಾ BDS doctor ಆಗೋಬೇಕು ಅನ್ನೋ ಒಂದು ಕನಸಿರುತ್ತೆ. ಅವ್ರು ಏನು ಮಾಡಬೇಕು, SSLC ನಂತರ ನೀವು PUC science ವಿಭಾಗವನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. PU science ವಿಭಾಗದ ನಂತರ ನಿಮಗೆ National Eligibility cum Entrance Test ಅಂತ, ನೀಟ್ ಅಂತ ಒಂದು ಕ್ವಾಲಿಫೈಡ್ ಎಕ್ಸಾಮಿನೇಷನ್ ನೀವು ಪಾಸ್ ಮಾಡಬೇಕಾಗುತ್ತೆ. ಉತ್ತಮವಾದಂಥ ಒಂದು ರ್ಯಾಂಕಿಂಗ್ ಪಡೆಯಬೇಕಾಗುತ್ತೆ. ಆ ಒಂದು ಉತ್ತಮವಂತ ರ್ಯಾಂಕಿಂಗ್ ಪಡೆದ ತಕ್ಷಣ ನಿಮಗೆ ಉತ್ತಮವಂತ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಅವಕಾಶ ಸಿಗುತ್ತೆ, ನೀವು MBBS ಕಲಿಯಲು, BMS ಕಲಿಯಲು ಅಥವಾ BDS ಕಲಿಯಲು. ಆ ಒಂದು ಕೋರ್ಸ್ ಕಲಿತ ನಂತರ ನಿಮ್ಮ ಗುರಿಗೆ ನೀವು ತಕ್ಕಂತೆ ಉತ್ತಮವಾದಂಥ MBBS doctor ಆಗಿರಲಿ, BMS ಆಗುತ್ತೋ BDS doctor ಆಗಿರ್ತೀರಿ. ಓಕೆ.
ಆಮೇಲೆ ನೋಡಿ, ಎರಡನೇದಾಗಿ ಇಂಜಿನಿಯರಿಂಗ್, ಅಗ್ರಿ, ವೆಟರ್ನರಿ ಈ ರೀತಿ ಕೂಡ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಇರುತ್ತೆ. ಅಗ್ರಿ ಆಫೀಸರ್ ಆಗಬೇಕು, ಇಂಜಿನಿಯರಿಂಗ್ ನಾವು ಒಂದು ಉತ್ತಮ ಕಂಪ್ನಿಗಳಲ್ಲಿ ಸೇರ್ಕೋಬೇಕು, ನಾವೊಂದು ಕ್ಯಾಂಪಸ್ ಸೆಲೆಕ್ಷನ್ ಆಗಿ ವರ್ಷಕ್ಕೆ ನಾವು ಕೂಡ 12 ಪ್ಲಸ್ 12 ಲಕ್ಷಕ್ಕಿಂತ ಹೆಚ್ಚಿಗೆ ಆದಾಯವನ್ನು ಗಳಿಸಬೇಕು ಅನ್ನೋ ಬಗ್ಗೆ ಹೆಚ್ಚಿಗೆ ವಿದ್ಯಾರ್ಥಿಗಳಲ್ಲಿ ಅದು ಕೂಡ ಆಸಕ್ತಿ ಇರುತ್ತೆ. ವೆಟರ್ನರಿ ಇದೊಂದು ಪಶುವೈದ್ಯಕೀಯ, ಪಶುವೈದ್ಯರು. ಓಕೆ, ವೆಟರ್ನರಿ ಅಂದರೆ ಪಶುವೈದ್ಯರು ಅಂತ. ಇಲ್ಲಿ ನೋಡಿ, ಅವ್ರು ಏನು ಮಾಡಬೇಕು? ಇಂಜಿನಿಯರಿಂಗ್, ಅಗ್ರಿ, ವೆಟರ್ನರಿ ಈ ರೀತಿ ಇನ್ನಿತರ ಕೋರ್ಸುಗಳಿಗೆ SSLC ನಂತರ ಅವರು PUC science ವಿಭಾಗವನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಮೇಲೆ KCETಯಲ್ಲಿ ಉತ್ತಮವಾದಂಥ ಒಂದು ರ್ಯಾಂಕ್ ಪಡೆಯಬೇಕು. ನಿಮ್ಮ PUC science ವಿಭಾಗದಲ್ಲಿ ಕೂಡ ಉತ್ತಮವಂತ ರ್ಯಾಂಕ್ ಪಡೆಯಬೇಕು. ಅಂದರೆ ಸೈನ್ಸ್ ಸ್ಟ್ರೀಮಲ್ಲಿ ಕೂಡ ನೀವು ಉತ್ತಮವಂತ ರ್ಯಾಂಕ್ ಪ್ಲಸ್ KCETಯಲ್ಲಿ ಕೂಡ ಉತ್ತಮವಂತ ಗುಡ್ ರ್ಯಾಂಕ್ ಪಡೆಯಬೇಕು. ಒಳ್ಳೆ ರ್ಯಾಂಕ್ ಪಡೆದ ತಕ್ಷಣ ನಿಮಗೆ ಇಂಜಿನಿಯರಿಂಗ್ ಉತ್ತಮವಂತ ಕಾಲೇಜ್ ಆಗಿರಲಿ, ಅಗ್ರಿ ಉತ್ತಮವಂತ ಕಾಲೇಜ್ ಆಗಿರಲಿ, ಅಥವಾ ವೆಟರ್ನರಿ ಅಥವಾ JEE ಕೂಡ ನೀವು ಸೇರ್ಪಡೆ ಆಗಬಹುದು. ಉತ್ತಮವಂತ JEE ಇದು ಒಂದು ಕ್ವಾಲಿಫೈಡ್ ಎಕ್ಸಾಮಿನೇಷನ್ ಆಗಿದ್ದು, ಇದು ಕೂಡ KCETಯ ತರಹನೇ ಇದೊಂದು JEE exam ಕೂಡ ಬರೆದು ಅವರು IITಗೆ ಇಂಜಿನಿಯರಿಂಗ್ಲೆ ಜಾಯ್ನ್ ಆಗೋರು ಇರ್ತಾರೆ. ಓಕೆ, ಈ ರೀತಿ ಸೈನ್ಸ್, ಇಂಜಿನಿಯರಿಂಗ್, ಅಗ್ರಿ, ವೆಟರ್ನರಿ ವಿದ್ಯಾರ್ಥಿಗಳಿಗೆ ಈ ರೀತಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಮೂರನೇದಾಗಿ ಕೆಲವು ವಿದ್ಯಾರ್ಥಿನಿಯರಿಗೆ, ಕೆಲವು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿಗೆ ವಿದ್ಯಾರ್ಥಿನಿಯರಿಗೆ ಟೀಚರ್ ಆಗುವ ಅನ್ನೋದು ಆಸಕ್ತಿ ಇರುತ್ತೆ. ಉತ್ತಮವಂತ ಶಿಕ್ಷಕನಾಗಬೇಕು, ಶಿಕ್ಷಕಿ ಆಗಬೇಕು ಅನ್ನೋದು ಆಸಕ್ತಿ ಇರುತ್ತೆ. ಇಲ್ಲಿ ನೋಡಿ, ಒಂದನೇದಾಗಿ ಅವ್ರು ಏನು ಮಾಡಬೇಕಾಗತ್ತೆ? ಇಲ್ಲಿ SSLC ನಂತರ ಯಾವುದೇ ವಿಭಾಗ ತೆಗೆದುಕೊಳ್ಳಿ, ಒಂದು PUC arts ಆಗಿರಲಿ, PUC science ಆಗಿರಲಿ, PUC commerce ಆಗಿರಲಿ, ಯಾವುದೇ ಒಂದು ವಿಭಾಗ ನೀವು ಇಲ್ಲಿ ಯಾವುದೇ ವಿಭಾಗದಲ್ಲಿ PUCಯನ್ನು ಉತ್ತಮವಾಗಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಿಮಗೆ ಅದಕ್ಕೆ ಮುಂದೆ ಡಿಗ್ರಿ ಮಾಡ್ಕೋಬೇಕಾಗತ್ತೆ. ಯಾವುದೇ ಒಂದು ಡಿಗ್ರಿ, BA ಮಾತ್ರವಲ್ಲ, ಅತಿ ಹೆಚ್ಚಿಗೆ ಬೇರೆ ಬೇರೆ ಡಿಗ್ರಿ ಕೂಡ ಇರುತ್ತೆ. ಆ ಡಿಗ್ರಿ ಮಾಡ್ಕೋಬೇಕಾಗತ್ತೆ. ಡಿಗ್ರಿಯಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, PUC ಆರ್ಟ್ಸ್ದವರಿಗೆ BA ಇರುತ್ತೆ, ಇಲ್ಲಿ PUC ಸೈನ್ಸ್ದವರಿಗೆ BSc ಇರುತ್ತೆ, PUC ಕಾಮರ್ಸ್ದವ್ರಿಗೆ BCom ಇರುತ್ತೆ. ಅದರಂತೆ ಅವರು BA ನಂತರ B.Ed course ಅಂತ ಬ್ಯಾಚುಲರ್ ಆಫ್ ಎಜುಕೇಷನ್ ಅನ್ನೋ ಈ ಒಂದು ಕೋರ್ಸನ್ನು ಕೂಡ ಕಂಪ್ಲೀಟಾಗಿ ಮಾಡ್ಕೋಬೇಕಾಗತ್ತೆ. ಇದು ಸಂಪೂರ್ಣವಾಗಿ ಒಂದು ಶಿಕ್ಷಕರ ತರಬೇತಿ ಒಂದು ಕೋರ್ಸ್ ಆಗಿದೆ. ಆದ ಕಾರಣಕ್ಕಾಗಿ B.Ed ಕಂಪ್ಲೀಟಾಗಿ ನೀವು ಮಾಡ್ಕೋಬೇಕಾಗುತ್ತೆ. ಮೂರು ವಿಭಾಗದಾಗಿರಲಿ, BSc B.Ed ಆಗಿರಲಿ, BCom B.Ed ಆಗಿರಲಿ ಅಥವಾ BA B.Ed ಆಗಿರಲಿ. ಆಮೇಲೆ ಈ ಒಂದು B.Ed ಆದ ನಂತರ ನಿಮಗೆ teachers eligibility test ಅಂತ TET ಅಂತ ಇರುತ್ತೆ. ಈ ಒಂದು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗೆ ನೀವು ಕ್ವಾಲಿಫೈ ಆಗಬೇಕಾಗಿರುತ್ತೆ. 150 ಅಂಕಗಳಿಗೆ ನೀವು ಕ್ವಾಲಿಫೈ ಮಾಡಿಕೊಂಡು ಉತ್ತಮವಾದಂಥ ಅಂಕ ಪಡೆದುಕೊಂಡು, ಆಮೇಲೆ ಒಂದು ಸೆಂಟ್ರಲ್ CET ಕೂಡ ಇರುತ್ತೆ. ಆ ಒಂದು ಎರಡೂ ಟೆಸ್ಟಿಗೆ ನೀವು ಪಾಸ್ ಆದರೆ, ಉತ್ತಮವಾದ ಒಂದು ಅಂಕಗಳು ಪಡೆದುಕೊಂಡ್ರೆ, ಕ್ವಾಲಿಫೈ ಆದರೆ ನಿಮ್ಗೆ ಉತ್ತಮವಂತ ಗೌರ್ಮೆಂಟ್ GPSTRಲ್ಲಿ ಉತ್ತಮವಂತ ಒಂದು ಶಿಕ್ಷಕರಾಗಲು, ಒಂದು ಸರ್ಕಾರಿ ಶಿಕ್ಷಕರಾಗಲು ನಿಮಗೆ ಅವಕಾಶ ಸಿಗುತ್ತೆ. ಓಕೆ, ಇದು ಶಿಕ್ಷಕರಾಗಲು ಇತ್ತು. ಈಗ ನಾಲ್ಕನೇದಾಗಿ ನೋಡಿ, ನಾಲ್ಕನೇದಾಗಿ ಪೊಲೀಸ್ ಅಥವಾ ಸಿವಿಲ್ DR, CAR ಅಥವಾ DR ಅಂತ ವಿಭಾಗ ಇರುತ್ತೆ. ಪೊಲೀಸ್ ಆಗಬೇಕು ಅನ್ನೋ ಬಗ್ಗೆ ವಿದ್ಯಾರ್ಥಿಗಳಿಗೆ ಕೂಡ ಆಸಕ್ತಿ ಇರುತ್ತೆ. SSLC ನಂತರ ಅವರು PUC, okay, PCC ಅಂತ ಮಿಸ್ ಆಗಿ ಬರೆದಿದ್ದೆ.
ಇಲ್ಲಿ ನೋಡಿ, PUC any stream, ಯಾವುದೇ ಒಂದು PUC ವಿಭಾಗ ಆಗಿರಲಿ, PUC arts ಆಗಿರಲಿ, ಸೈನ್ಸ್ ಆಗಿರಲಿ, ಕಾಮರ್ಸ್ ಆಗಿರಲಿ, ಯಾವುದೇ ಒಂದು PUC stream ನಾವು ಮಾಡ್ಕೊಂಡಿರ್ಬೇಕು. PCC ಅಲ್ಲ, PUC. Okay, ಇಲ್ಲಿ ಮಿಸ್ಟೇಕ್ ಆಗಿ ಬರೋದ್ರಲ್ಲಿ ಮಿಸ್ಟೇಕ್ ಆಗಿದೆ. ಆಮೇಲೆ ಇಲ್ಲಿ CET ಅವರು ಕೂಡ ಒಂದು PUC ಆದ ನಂತರ CET examination ಇರುತ್ತೆ. ಅದಕ್ಕೆ ನೀವು ಜಾಬಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿದ ನಂತರ CET examination ಇರುತ್ತೆ. ಆಮೇಲೆ ಅದಕ್ಕೆ ಫಿಸಿಕಲ್ ಇರುತ್ತೆ. ಆ ಒಂದು CET examination ಆಗಿರಲಿ, ಫಿಸಿಕಲ್ ಆಗಿರಲಿ, ಎಲ್ಲವನ್ನು ಕ್ಲಿಯರ್ ಮಾಡಿಕೊಂಡ್ರೆ ನೀವು ಉತ್ತಮವಂತ ಒಂದು ಗೌರ್ಮೆಂಟ್ ಪೊಲೀಸ್ ಆಗಲು, ಪೊಲೀಸ್ ಕಾನ್ಸ್ಟೇಬಲ್ ಆಗಿರಲಿ, CR DR ಈ ಒಂದು ವಿಭಾಗದಲ್ಲಿ ನೀವು ಆಯ್ಕೆ ಮಾಡಿಕೊಳ್ಳಲು ಅರ್ಹತೆಯನ್ನು ಹೊಂದ್ತೀರ. ಆಮೇಲೆ ಕೆಲವು ವಿದ್ಯಾರ್ಥಿಗಳಿಗೆ IAS officer ಆಗಬೇಕು, IPS officer ಆಗಬೇಕು ಅನ್ನೋ ಬಗ್ಗೆ ಕನಸಿರುತ್ತೆ. ಅವ್ರು ಏನು ಮಾಡಬೇಕು? ಉತ್ತಮವಂತ ಸ್ಟಡಿ ಜೊತೆಗೆ ನೋಡಿ, SSLC ನಂತರ ಅವರು PUC ಯಾವುದೇ ಒಂದು PUC ವಿಭಾಗವನ್ನು ಆಯ್ಕೆ ಮಾಡ್ಕೋಬೋದು. ಆರ್ಟ್ಸ್ ಆಗಿರಲಿ, ಕಾಮರ್ಸ್ ಆಗಿರಲಿ ಅಥವಾ ಸೈನ್ಸ್ ಆಗಿರಲಿ, ಓಕೆ, ಮೂರು ವಿಭಾಗದಲ್ಲಿ ಆಯ್ಕೆ ಮಾಡ್ಕೋಬೋದು. ಆಮೇಲೆ ಅದರ ನಂತರ ಯಾವುದೇ ಒಂದು ಡಿಗ್ರಿ ನೀವು ಕೂಡ ನಿಮಗೆ ಆಸಕ್ತಿ ಇರುವಂಥ ಡಿಗ್ರಿ ನೀವು ಸೇರ್ಪಡೆಯಾಗಿ ಡಿಗ್ರಿ ಕೂಡ ಉತ್ತಮವಾಗಿ ಪಡೆದುಕೋಬೇಕು. BA ಆಗಿರಲಿ, BBA ಆಗಿರಲಿ, BSc ಆಗಿರಲಿ, BCA ಆಗಿರಲಿ, BCom ಆಗಿರಲಿ, ಈ ರೀತಿ ಹೆಚ್ಚಿಗೆ ಎಲ್ಲ ಯಾವುದೇ ಒಂದು ಡಿಗ್ರಿಯನ್ನು ಅರ್ಹತೆ ಪಡೆದುಕೋಬೇಕಾಗತ್ತೆ. ಡಿಗ್ರಿ ಪಡೆದುಕೊಂಡ ನಂತರ UPSC exam ಅಂತ ಇರುತ್ತೆ, Union Public Service Commission exam ಅಂತ ಇರುತ್ತೆ. ಈ ಒಂದು ಎಕ್ಸಾಮಿನೇಷನಲ್ಲಿ ಉತ್ತಮವಂತ ರ್ಯಾಂಕ್ ಪಡೆದುಕೊಂಡು ನೀವು ಈ ಒಂದು IAS officer ಆಗಿರಲಿ ಅಥವಾ IPS officer ಆಗಲು ಸಾಧ್ಯವಾಗುತ್ತೆ. ಇದಕ್ಕೆ ಅತಿ ಹೆಚ್ಚಿಗೆ ಶ್ರಮವನ್ನು ನೀವು ವಹಿಸಲೇಬೇಕಾಗುತ್ತೆ ಹಾಗೂ ಅದಕ್ಕೆ ತಕ್ಕಂಥ ಕೋಚಿಂಗ್ ಕ್ಲಾಸಸ್ ಕೂಡ ನೀವು ಪಡೆಯಬೇಕಾಗತ್ತೆ. ಆಮೇಲೆ ಮುಖ್ಯವಾಗಿ ಯಾವುದೇ ಒಂದು ಸರ್ಕಾರಿ ಒಂದು ರಾಜ್ಯ ಸರ್ಕಾರದಾಗಿರಲಿ ಅಥವಾ ನಮಗೆ ಕೇಂದ್ರ ಸರ್ಕಾರದ ಹುದ್ದೆ ಆಗಿರಲಿ, ಅಷ್ಟಿದ್ರೆ ಸಾಕು, ನಾವು ಯಾವುದೇ ರೀತಿಯ ಮತ್ತೆ ನಮಗೆ ಯಾವುದೇ ಗುರಿ ಇಲ್ಲ ಅಂತ ಇದ್ದ ಕೆಲವು ವಿದ್ಯಾರ್ಥಿಗಳಿಗೆ ಆ ರೀತಿ ಕೂಡ ಇರುತ್ತೆ. ಅವರು SSLC ನಂತರ PUC ಯಾವುದೇ ಒಂದು ವಿಭಾಗ ತೆಗೆದುಕೊಳ್ಬೋದು, ಸೈನ್ಸ್, ಕಾಮರ್ಸ್, ಆರ್ಟ್ಸ್. ಆಮೇಲೆ ಅದರಂತೆ PUC ಆದ ನಂತರ ಅವರಿಗೆ CET examination ಜಾಬ್ಗೆ ಅಪ್ಲಿಕೇಶನ್ ಹಾಕ್ತಾರೆ. ಪ್ರತಿಯೊಂದಕ್ಕೂ ಫಾರ್ ಎಕ್ಸಾಂಪಲ್ ನೋಡಿ, VA ಅಂತ ಇರುತ್ತೆ, ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಅಂತ ಇರುತ್ತೆ. ಅದು civil job, civil police constable ಆಗಿರಲಿ, SDA second division assistant ಅಂತ ಕೆಲವೊಂದು ನಾನು ಹುದ್ದೆಗಳ ಶಾರ್ಟ್ ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಅತಿ ಹೆಚ್ಚಿಗೆ PUC ನಂತರ ಭಾಳಷ್ಟು ಹುದ್ದೆಗಳು ಕೂಡ ಬರುತ್ತೆ. ಇಲ್ಲಿ ಜಸ್ಟ್ ನಾನು ಮೂರು ತೆಗೆದುಕೊಂಡಿದ್ದೀನಿ. ಆಮೇಲೆ ಈಗ PUC ನಂತರ ಡೈರೆಕ್ಟಾಗಿ ಈ ಎಲ್ಲ ಹುದ್ದೆಗಳಿಗೆ ಅವರು ಸೇರ್ಪಡೆ ಆಗ್ಬೋದು ಗೌರ್ಮೆಂಟ್ ಜಾಬ್ಗಳಿಗೆ. ಆಮೇಲೆ ಡಿಗ್ರಿ ನಂತರ FDA ಆಗಿರಲಿ, KPSC ಆಗಿರಲಿ, PDO ಆಗಿರಲಿ, ಈ ರೀತಿಯ ಕೋರ್ಸ್ಗಳಿಗೆ ಕೂಡ ಜಾಯ್ನ್ ಆಗ್ಬೋದು. ಆಮೇಲೆ ಕೇಂದ್ರ ಸರ್ಕಾರಿ ಹುದ್ದೆಗಳಲ್ಲಿ SSC staff selection commission ಆಗಿರಲಿ, IBPS ಅಂತ ಆಗಿರಲಿ, ಬ್ಯಾಂಕಿಂಗ್ ಆಗಿರಲಿ, ಇನ್ನೂತನ ಬಹಳಷ್ಟು ಕ್ಷೇತ್ರಗಳಲ್ಲಿ ಕೂಡ ನೀವು ಜಾಯ್ನ್ ಆಗ್ಬೋದು. ಈ ಒಂದು ಯಾವುದೇ ಒಂದು ವಿಭಾಗದಲ್ಲಿ ನೀವು ಒಟ್ಟಿನಲ್ಲಿ ಎಲ್ಲ ಒಂದು ಗೌರ್ಮೆಂಟ್ ಜಾಬ್ಗಳಿಗೆ CET is compulsory ಮಾಡಿದ್ದಾರೆ. CET is compulsory. Okay, CET ಉತ್ತಮವಾಗಿ ನೀವು ಪಡೆದುಕೊಂಡ್ರೆ ಮಾತ್ರ ನಿಮಗೆ ಯಾವುದೇ ಒಂದು ಹುದ್ದೆಗೆ ನೀವು ಸೇರ್ಪಡೆ ಆಗಿಕೊಳ್ಳೋರಾಗ್ತೀರ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ಪೋಷಕರು ಕೂಡ ನನಗೆ ಮೀಟ್ ಹಾಕಿ ಕೇಳ್ತಾ ಇದ್ದಾರೆ, ಯಾವ ಒಂದು ಕೋರ್ಸ್ ಮಾಡಬೇಕು, ಯಾವ ಕೋರ್ಸ್ ಮಾಡಿದ್ರೆ ಏನಿದೆ, ನಮ್ಮ ಮಗಳು ಅಥವಾ ನಮ್ಮ ವಿದ್ಯಾರ್ಥಿ 90+ ಅಂಕಗಳು ತೆಗೆದುಕೊಂಡಿದ್ದಾರೆ, 70+ ಅಂಕಗಳು ತೆಗೆದುಕೊಂಡಿದ್ದಾರೆ, ನಾವು ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಮುಂದೆ ಫ್ಯೂಚರಲ್ಲಿ ಬೆನಿಫಿಟ್ ಇದೆಯಾ, ಫ್ಯೂಚರಲ್ಲಿ ಏನಾದರೂ ಅವರಿಗೆ ಒಂದು ಉತ್ತಮವಂತ ಉದ್ಯೋಗ ಸಿಗಬಹುದಾ ಅಂತ ಬಹಳಷ್ಟು ಪೋಷಕರು ಕೇಳ್ತಾ ಇದ್ದೀರಾ. ಅದಕ್ಕೆ ತಕ್ಕಂತೆ ಈ ಒಂದು ಮಾಹಿತಿ ಪ್ರತಿಯೊಬ್ಬ ಪೋಷಕರಲ್ಲಿ, ಪ್ರತಿಯೊಬ್ಬ SSLC pass ಆದಂಥ ವಿದ್ಯಾರ್ಥಿಗಳಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಉತ್ತಮವಂತ ಯಾವುದೇ ಒಂದು ಅವರಿಗೆ ಆಸಕ್ತಿ ಇರುವಂಥ ಕೋರ್ಸ್ಗಳು ಕೂಡ ಆಯ್ಕೆ ಮಾಡಿಕೊಳ್ಳೋರಾಗಲಿ. ನಾನು ಜಸ್ಟ್ ನನ್ನ ಒಂದು ಅನಿಸಿಕೆ ಪ್ರಕಾರ, ನನ್ನ ಮಾಹಿತಿಯ ಪ್ರಕಾರ ಬೇಸಿಕ್ ಇನ್ಫಾರ್ಮೇಷನ್ ನಾನು ತಿಳಿಸಿದ್ದೀನಿ. ಅತಿ ಹೆಚ್ಚಿನ ಮಾಹಿತಿ ನೀವು ಸಂಬಂಧಪಟ್ಟ ಕಾಲೇಜಿಗೆ ಹೋಗಿ ಭೇಟಿಯಾಗಿ ಅಲ್ಲಿ ಪಡೆದುಕೊಳ್ಬೇಕಾಗತ್ತೆ. ಧನ್ಯವಾದಗಳು.